ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀಲಿ ಬಣ್ಣದ ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಮತ್ತು ಈ ರೀತಿ ಮಲ್ಲಿಗೆ ಮೊಗ್ಗುಗಳನ್ನು ಉಪಯೋಗಿಸ್ಕೊಂಡು ಸುಂದರವಾದ ಹಾರವನ್ನು ದೇವಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ಈ ರೀತಿಯ ಒಂದು ಚಿಕ್ಕ ಪೀಸ್ನ ಸ್ವಲ್ಪ ದಪ್ಪ ಇರೋದು ತೊಗೊಂಡಿದ್ದೀನಿ. ಇದಿವಾಗ ಒಂದು ಕಾಲು ಇಂಚು ಉದ್ದ ಇದೆ ಮತ್ತು ಒಂದು ಇಂಚ್ ಅಗಲ ಇದೆ. ಇದನ್ನು ನೀಟಾಗಿ ನಾನು ಎರಡು ಸೈಡಲ್ಲೂ ಹೀಗೆ ಶೇಪ್ನ ಕೊಟ್ಕೊಂಡಿದ್ದೀನಿ. ನಂತರ ಬ್ಲೌಸ್ ಪೀಸ್ನ ತಗೊಂಡು ಹೀಗೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಟ್ರೈಟ್ ಪೀಸ್ ಬರುತ್ತೆ. ಇವಾಗ ಈ ಪೀಸ್ನ ಹೀಗೆ ಇಟ್ಕೊಂಡು ಕಟ್ ಮಾಡ್ತಾ ಹೋಗಬೇಕು. ಇಲ್ಲ ಅಂತಂದರೆ ಅಂದರೆ ಸ್ಟ್ರೈಟ್ ಪೀಸಾಗಿ ಕಟ್ ಮಾಡ್ಕೋತಿದ್ದೀನಿ ನಾನು. ಫಸ್ಟು ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಸಹ ನಂತರ ಪೀಸಸ್ನೆಲ್ಲ ಕಟ್ ಮಾಡ್ತಾ ಹೋಗ್ಬೋದು. ಇದೇ ರೀತಿಯಲ್ಲಿ ನಾನು ಫಸ್ಟು ಅಷ್ಟು ಬ್ಲೌಸ್ ಪೀಸ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಬ್ಲೌಸ್ ಪೀಸೆಲ್ಲ ಕಟ್ಟಾಗಿದೆ. ನೆಕ್ಸ್ಟು ನೋಡಿ, ಈ ರೀತಿಯಾಗಿ ಇಟ್ಕೊಂಡು ನಾನು ಸುತ್ತಲೂ ಕರೆಕ್ಟ್ ಆ ಕಾರ್ಡ್ಬೋರ್ಡ್ ಶೀಟ್ ಇರತ್ತಲ್ಲ ಅದೇ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ನೀಟಾಗಿ ಶೇಪ್ ಕೊಟ್ಕೋಬೇಕಾಗತ್ತೆ. ಅಕಸ್ಮಾತ್ ಒಂದು ಚೂರು ಚೂರು ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ಯಾಕೆಂದರೆ ನಾವು ದೀಪದಲ್ಲಿ ಸುಡ್ತೀವಲ್ಲ ಆವಾಗ ಒಂದು ಒಳ್ಳೆ ಶೇಪ್ ಬಂದುಬಿಡತ್ತೆ. ಹೀಗೆ ಕರೆಕ್ಟಾಗಿ ನೋಡಿ, ಇದೇ ರೀತಿಯಲ್ಲಿ ಕಟ್ ಮಾಡ್ಕೊಂಡಿರೋ ಪೀಸಸ್ನೆಲ್ಲ, ಅಂದರೆ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಲ್ಲ ಆ ಪೀಸಸ್ನೆಲ್ಲ ಈ ರೀತಿಯಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಪೀಸಸ್ ಎಲ್ಲ ಕಟ್ ಮಾಡಿ ರೆಡಿಯಾಗಿದೆ. ಇವಾಗ ಇದನ್ನು ಸುತ್ತಲೂ ನಾನು ದೀಪದಲ್ಲಿ ಸುಟ್ಕೋತಾ ಇದ್ದೀನಿ. ಇದೇ ರೀತಿ ನೋಡಿ, ಒಂದೊಂದೇ ಪೀಸ್ನ ತೊಗೊಂಬಿಟ್ಟು ನೀಟಾಗಿ ಸುಟ್ಕೋತಾ ಹೋಗಬೇಕು.
ಇವಾಗ ಒಂದು ಉದ್ದದ ದಾರಕ್ಕೆ ನಾಟ್ ಹಾಕ್ಕೊಂಡಿದ್ದೀನಿ, ಅಂದರೆ ಫುಲ್ not ಹಾಕಿಲ್ಲ, ಬಿಚ್ಚೋ ಹಾಗೆ ನಾಟ್ ಹಾಕ್ಕೊಂಡಿದ್ದೀನಿ. ನಂತರ ಆರು ಗೋಲ್ಡನ್ ಕಲರ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ನಾನು, ನೋಡಿ ಹೀಗೆ. ನಂತರ ಒಂದು ಥರ್ಮಾಕೋಲ್ ಪೀಸ್ಗೆ ಹೀಗೆ ಸೂಜಿನ ಹಿಂಭಾಗನ ಚುಚ್ಕೊಂಡ್ಬಿಟ್ಟು ಮಲ್ಲಿಗೆ ಮೊಗ್ಗುಗಳನ್ನು ಹೀಗೆ ಒಳಗಡೆ ಇಡ್ತಾ ಇದ್ದೀನಿ. ಈ ರೀತಿ ಮಲ್ಲಿಗೆ ಮೊಗ್ಗುಗಳನ್ನು ಹೇಗೆ ಮಾಡಬೇಕು ಅನ್ನೋದರ ಲಿಂಕ್ ನಾನು ಐ ಬಟನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆಲ್ರೆಡಿ ಆ ವಿಡಿಯೋ ಅಪ್ಲೋಡ್ ಆಗಿದೆ. ಈ ರೀತಿ ನೀಡಲ್ಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಸುತ್ತಲೂ ಒಂದು ಫ್ಲವರ್ ಗುಚ್ಚಿನ ಥರ ಬರಬೇಕು, ಆ ರೀತಿ ಮಲ್ಲಿಗೆ ಮೊಗ್ಗುಗಳನ್ನು ಅಷ್ಟು ದಿಕ್ಕಿನಲ್ಲೂ ಹಾಕ್ಕೋಬೇಕಾಗತ್ತೆ ಸೂಜಿಗೆ ಹೀಗೆ. ಅಂದರೆ ಅದು ಸ್ವಲ್ಪ ನಾಟ್ ಹಾಕಿರೋದು ಗಟ್ಟಿ ಪಾರ್ಟ್ ಬರುತ್ತಲ್ಲ, ಹಾಗಾಗಿ ನಿಧಾನಕ್ಕೆ ನೋಡಿಕೊಂಡು ನೋಡ್ಕೋತಾ ಹಾಕ್ಕೋಬೇಕಾಗತ್ತೆ. ಇವಾಗ ನೋಡಿ ರೆಡಿಯಾಗಿದೆ. ಒಂದು ಸಲ ಈ ಜಾರಿಸ್ಕೊಂಡ್ಮೇಲೆ ನೀಟಾಗಿ ಹೀಗೆ ರೊಟೇಟ್ ಮಾಡಬೇಕು. ಮತ್ತು ಸೂಜಿನ ಥರ್ಮಾಕೋಲ್ ಪೀಸ್ಗೆ ಚುಚ್ಕೊಂಡ್ಬಿಟ್ಟು ಈ ರೀತಿ ಪ್ಲೈನ್ ಬ್ಲೂ ಕಲರ್ ಪೀಸಸ್ ಏನಿರುತ್ತೆ ಅದನ್ನೆಲ್ಲ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಸೆಂಟರಲ್ಲಿ ಹಿಡ್ಕೊಂಡು ಸೂಜಿಗೆ ಹಾಕ್ಕೋತಾ ಹೋಗಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು ಅಂತ ಇದನ್ನ ನೋಡ ನೋಡೋದಕ್ಕೂ ಸಹ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ ಇದೇ ಥರವಾಗಿ ನಾನು ಬ್ಲೂ ಕಲರ್ ಪೀಸಸ್ನೆಲ್ಲ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹೀಗೆ ನಿಧಾನಕ್ಕೆ ಜಾರಿಸ್ಕೋಬೇಕು. ಬೀಡ್ಸ್ ಹಾಕಿದ್ವಲ್ಲ ಅಲ್ಲಿ ನೋಡಿ ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಮತ್ತೆ ಒಂದು ಮೂರು ನಾಲ್ಕು ಸೆಟ್ಟನ್ನು ಹಾಕಿದ್ದೀನಿ. ಇವಾಗ ನಂತರ ಮತ್ತೆ ಮಲ್ಲಿಗೆ ಮೊಗ್ಗುಗಳನ್ನು ಸೇರಿಸಿಬಿಟ್ಟು ಹಾಕ್ಕೋಬೇಕು. ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಈಗ ಹಾರ ರೆಡಿಯಾಗಿದೆ. ಬೀಡ್ಸ್ನ ಸಹ ನಾನಿಲ್ಲಿ ಎಂಡಲ್ಲಿ ಹಾಕಿದ್ದೀನಿ. ಮಲ್ಲಿಗೆ ಮೊಗ್ಗುಗಳನ್ನು ಹಾಕಿಬಿಟ್ಟು ಬೀಡ್ಸ್ ಹಾಕಿದ್ದೀನಿ. ಸೇಮ್ ಫಸ್ಟ್ ಎಷ್ಟು ಹಾಕಿದ್ನಲ್ವ ಅದೇ ರೀತಿಯ ಬೀಡ್ಸ್ನ. ಇವಾಗ ಹಾರ ರೆಡಿಯಾಗಿದೆ. ನಂತರ ತೆಳುವಾದ ಕಾಲು ಇಂಚಿನ ಗೋಲ್ಡನ್ ಕಲರ್ ಲೇಸ್ನ ತೊಗೊಂಬಿಟ್ಟು ನಾನಿಲ್ಲಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ತೆಳುವಾಗಿದ್ದರೆ ನಮಗೆ ನಾಟ್ ಹಾಕೋದಕ್ಕೆ ಈಸಿಯಾಗಿ ಬರುತ್ತೆ. ಬೀಡ್ ಹತ್ತಿರಕ್ಕೆ ನಾಟನ್ನು ಹಾಕಬೇಕು. ಇವಾಗ ಈ ಸೈಡು ಸಹ ನೋಡಿ ನಾಟನ್ನು ಹಾಕ್ತಾಯಿದ್ದೀನಿ.
ಚೆನ್ನಾಗಿ ಟೈಟಾಗಿ ನಾಟ್ ಹಾಕ್ಕೋಬೇಕಾಗತ್ತೆ. ಇವಾಗ ಸೆಂಟರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ಲೇಸ್ನ. ಇವಾಗ ಸುಂದರವಾದ ಕಡು ನೀಲಿ ಬಣ್ಣದ ಗೊರಟೆ ಹೂವು ಅಥವಾ ಸ್ಫಟಿಕದ ಹೂವಿನ ಹಾರ ರೆಡಿಯಾಗಿದೆ. ನವರಾತ್ರಿಯ ಮೂರನೇ ದಿವಸ ದೇವಿಗೆ ನೀಲಿ ಬಣ್ಣ ತುಂಬ ಪ್ರಿಯವಾಗಿದ್ದು ಮತ್ತು ತುಂಬ ಶ್ರೇಷ್ಠ ಅಂತಲೂ ಹೇಳ್ತಾರೆ. ಹಾಗಾಗಿ ನಾನಿವತ್ತು ನಾಳೆಯ ನವರಾತ್ರಿ ದೇವಿಗೆ ಈ ರೀತಿಯ ಹಾರವನ್ನು ರೆಡಿ ಮಾಡಿದ್ದೀನಿ. ದೇವಿ ಚಂದ್ರಘಂಟಾಗೆ ನೀಲಿ ತುಂಬಾ ಪ್ರಿಯ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಕಂಟಿ ಹಾರವನ್ನು ನೀವು ಸಹ ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. ಬಾಯ್ ಬಾಯ್.